ಬನ್ನಿ ಗೆಳೆಯರೇ, ಇವತ್ತು ವಿಜಯಪುರ ಜಿಲ್ಲೆಯ ಸ್ಥಳೀಯ ಇತಿಹಾಸದ ಕುರುಹಾಗಿರ್ತಕ್ಕಂತಹ ಬಾರಾ ಕಮಾನಿನ ಸಂಕ್ಷಿಪ್ತ ಇತಿಹಾಸವನ್ನು ತಿಳಿಯೋಣ. ವಿಜಯಪುರ ಜಿಲ್ಲೆ ನೂರಾರು ಸಮಾಧಿ ಕಟ್ಟಡಗಳಿಗೆ ಹೆಸರುವಾಸಿಯಾಗಿದೆ. ಇಲ್ಲಿ ಹಲವಾರು ಸರ್ದಾರರು, ಆದಿಲ್ ಶಾಹಗಳು, ಬಾದಶಾಹಗಳು ಇತ್ಯಾದಿ ಎಲ್ಲರೂ ತಮ್ಮ ತಮ್ಮ ಅಭಿರುಚಿಗೆ ತಕ್ಕಂತೆ ಅನೇಕ ಸಮಾಧಿ ಕಟ್ಟಡಗಳನ್ನು ಕಟ್ಟಿಸಿಕೊಂಡಿದ್ದಾರೆ. ಅವುಗಳಲ್ಲಿ ಗೋಳಗುಮ್ಮಟ, ಇಬ್ರಾಹಿಂ ರೋಜಾ ಹಾಗೂ ಅಲಿ ರೋಜಾ ಅಥವಾ ಬಾರಾ ಕಮಾನ್. ಈ ಬಾರಾ ಕಮಾನ್ನ ಇನ್ನೊಂದು ಹೆಸರೇ ಅಲಿ ರೋಜಾ. ವಾಸ್ತುಶಿಲ್ಪಗಳು ಪ್ರಪಂಚದಲ್ಲಿಯೇ ಖ್ಯಾತಿಯನ್ನು ಪಡೆದಿವೆ. ಒಂದು ದಂತಕಥೆಯ ಪ್ರಕಾರ ಎರಡನೆಯ ಇಬ್ರಾಹಿಂ ಆದಿಲ್ ಶಾಹನ ಶಹನು ಸೂಕ್ಷ್ಮ ಕೆತ್ತನೆ ಕಲಾಕುಸರಿ ಕಟ್ಟಡ ಇಬ್ರಾಹಿಂ ರೋಜಾವನ್ನು ಕಟ್ಟಿದನು. ಅಂದರೆ ಎರಡನೇ ಇಬ್ರಾಹಿಂ ಆದಿಲ್ ಶಾಹ ಕಟ್ಟಿದ್ದು ಇಬ್ರಾಹಿಂ ರೋಜಾ. ಆತನ ಮಗ ಮೊಹಮ್ಮದ್ ಆದಿಲ್ ಶಾ ಅತ್ಯಂತ ಸೂಕ್ಷ್ಮ ಕಲಾಕುಸರಿ ಕಟ್ಟಡ ಕಟ್ಟಬೇಕನ್ನುವಂಥ ಅಭಿಲಾಷೆಯನ್ನು ಹೊಂದಿದ್ದ. ಆದರೆ ತನ್ನಪ್ಪನೇ ಅಂಥ ಕಟ್ಟಡವನ್ನು ಕಟ್ಟಿರುವಾಗ ಅವನನ್ನು ಮೀರಿಸಬೇಕೆನ್ನುವ ಕಾರಣಕ್ಕಾಗಿ ಭವ್ಯವಾದ ಅಷ್ಟೇ ಸರಳ ಗಾಂಭೀರ್ಯದ ಕಟ್ಟಡವಾದ ಗೋಳಗುಮ್ಮಟವನ್ನು ಕಟ್ಟಿದ. ಯಾರು? ಮೊಹಮ್ಮದ್ ಆದಿಲ್ ಶಾ. ಆತನ ಮಗ ಅಂದರೆ ಮೊಹಮ್ಮದ್ ಆದಿಲ್ ಶಾನ ಮಗನಾಗಿರ್ತಕ್ಕಂಥ ಎರಡನೇ ಅಲಿ ಆದಿಲ್ ಶಾ. ಇವರಿಬ್ಬರನ್ನು ಅಂದರೆ ತಂದೆಯಾದ ಮೊಹಮ್ಮದ್ ಆದಿಲ್ ಶಾನನ್ನು, ತಾತನಾದ ಇಬ್ರಾಹಿಂ ಆದಿಲ್ ಇಬ್ರಾಹಿಂ ಆದಿಲ್ ಶಾನನ್ನು ಸರಿಗಟ್ಟಬೇಕು ಅಥವಾ ಅವರನ್ನು ಮೀರಿಸಬೇಕು ಎನ್ನುವ ಕಾರಣಕ್ಕಾಗಿ ಒಂದು ದೊಡ್ಡ ಯೋಜನೆಯನ್ನು ಎರಡನೇ ಅಲಿ ಆದಿಲ್ ಶಾ ಹಾಕಿಕೊಂಡ. ಆ ಯೋಜನೆಯೇ ಅಲಿ ರೋಜಾ. ಅದರ ಕಟ್ಟಡ ಪ್ರಾರಂಭವಾಯಿತು, ಆದರೆ ದೌರ್ಭಾಗ್ಯದಿಂದ ಪೂರ್ಣವಾಗಲಿಲ್ಲ. ಅರ್ಧ ಕೆಲಸವಾದ ಕಾರಣಕ್ಕಾಗಿ ಇದನ್ನು ಬಾರಾ ಕಮಾನ್ ಅಂತಲೂ ಕೂಡ ಕರೀತಾರೆ. ಕಟ್ಟಡದ ತಳಪಾಯ ಹಾಗೂ ಕಟ್ಟಡದ ಕ್ಷೇತ್ರ ಗೋಳಗುಮ್ಮಟಕ್ಕಿಂತಲೂ ಎಷ್ಟೋ ದೊಡ್ಡದಾಗಿದೆ ಎಂಬುದನ್ನು ಈ ಒಂದು ವೇಳೆ ಈ ಕಟ್ಟಡ ಪೂರ್ಣಗೊಂಡಿದ್ದರೆ ಆ ಪ್ರಪಂಚದಲ್ಲಿಯೇ ಅದೊಂದು ಅದ್ಭುತ ಕಟ್ಟಡವಾಗಿ ನಿರ್ಮಾಣವಾಗ್ತಿತ್ತು. ಅಂದರೆ ಈಗ ನಾವು ನೋಡ್ತಿರೋದು ಒಂದು ಕಮಾನು ಮಾತ್ರ, ಇದರ ಮೇಲೆ ಇನ್ನೂ ಹನ್ನೊಂದು ಕಮಾನುಗಳ ನಿರ್ಮಾಣ ಮಾಡುವ ಯೋಜನೆ ಇದಾಗಿತ್ತು. ಇದಷ್ಟೇ ಅಲ್ಲದೆ ಆ ಹನ್ನೊಂದು ಕಮಾನುಗಳು ಅಂದರೆ ಒಟ್ಟು ಹನ್ನೆರಡು ಕಮಾನುಗಳು ಲಂಬವಾಗಿ ಮತ್ತು ಅಡ್ಡಲಾಗಿ ಅಲಿ ಆದಿಲ್ ಶಾ ಸಮಾಧಿಯ ಸುತ್ತಲೂ ಕಟ್ಟುವ ಯೋಜನೆ ಇತ್ತು. ಇದು ಹಲವಾರು ಕಾರಣಗಳಿಂದ ಈ ಯೋಜನೆ ಪೂರ್ಣವಾಗಲಿಲ್ಲ. ಒಂದು ವಿಚಾರದ ಪ್ರಕಾರ ಒಂದು ವೇಳೆ ಈ ಯೋಜನೆ ಪೂರ್ಣಗೊಂಡಿದ್ದರೆ ಅಥವಾ ಈ ಬಾರಾ ಕಮಾನ್ ಪೂರ್ಣಗೊಂಡಿದ್ದರೆ ಗೋಲ್ ಗುಂಬಜ ಕಟ್ಟಡದ ಮೇಲೆ ಅಂದರೆ ತಂದೆಯ ಕಟ್ಟಡದ ಮೇಲೆ ಮಗನ ಕಟ್ಟಡದ ನೆರಳು ಬೀಳುವ ಬೀಳುವ ಸಾಧ್ಯತೆಗಳಿದ್ದವು ಎನ್ನುವ ನಂಬಿಕೆ ಕೂಡ ಇತ್ತು. ಈ ಸ್ಥಳವನ್ನು ಭಾರತೀಯ ಪುರಾತತ್ವ ಇಲಾಖೆಯವರು ನಿರ್ವಹಿಸ್ತಾ ಇದ್ದಾರೆ. ಕ್ರಿಸ್ತಶಕ ಹದಿನಾರುನೂರ ಇಪ್ಪತ್ತೇಳರಲ್ಲಿ ಅಲಿ ಆದಿಲ್ ಶಾ ಎರಡು ನಿರ್ಮಿಸಿದ ಈ ಕಟ್ಟಡವನ್ನು ನಿರ್ಮಿಸಿದವನು ಅಲಿ ಆದಿಲ್ ಶಾ ಟು.
ರಾಜ ಮತ್ತು ಅವನ ಹೆಂಡತಿಯರಿಗೆ ಸಮಾಧಿ ಇಲ್ಲಿದೆ. ಬಾರಾ ಕಮಾನ್ನಲ್ಲಿ ಅಲಿ ಆದಿಲ್ ಶಾ ಎರಡು, ಆತನ ಪತ್ನಿಯಾಗಿರ್ತಕ್ಕಂಥ ಚಾಂದ್ ಬೀಬಿ, ಅವನ ಪ್ರೇಯಸಿಗಳು ಮತ್ತು ಅವನ ಪುತ್ರಿಯರ ಸಮಾಧಿಯನ್ನು ಈ ಕಟ್ಟಡ ಹೊಂದಿದೆ. ಬಾರಾ ಕಮಾನ್ ವಾಸ್ತುಶಿಲ್ಪವನ್ನು ವಾಸ್ತುಶಿಲ್ಪಿ ಯಾರಂದರೆ ಮಲಿಕ್ ಸಂದಲ್. ಈ ರಚನೆ ಕೇಂದ್ರೀಕೃತ ಕಮಾನುಗಳಲ್ಲಿ ಗೋಡೆಗಳನ್ನು ಕಟ್ಟಿದ ನಂತರ ಕಮಾನುಗಳನ್ನು ಸ್ಥಾಪಿಸಲಾಯಿತು. ಅಂದರೆ ಒಂದು ಕಮಾನನ್ನು ನೇರವಾಗಿ ಕಟ್ಟಲಿಲ್ಲ, ಆ ಕಮಾನಿನ ಎತ್ತರದವರೆಗೂ ಗೋಡೆಯನ್ನು ನಿರ್ಮಿಸಿ ಆ ಗೋಡೆಯನ್ನು ತೆಗೆದುಕೊಂಡು ಆಮೇಲೆ ಆ ಕಮಾನನ್ನು ಮಾತ್ರ ಅಲ್ಲಿ ಬಿಡಲಾಯಿತು. ಕಲ್ಲುಗಳನ್ನು ಹಿಡಿದಿಡಲಿಕ್ಕೆ ಕಬ್ಬಿಣದ ಅಲ್ಲಲ್ಲಿ ಕಬ್ಬಿಣದ ಉಂಗುರುಗಳನ್ನು ಕೂಡ ಇಲ್ಲಿ ಸಿಕ್ಕಿಸಲಾಗಿದೆ. ಇದೊಂದು ಅದ್ಭುತ ಮತ್ತು ಭವ್ಯವಾದ ಕಟ್ಟಡ. ಪೂರ್ಣಗೊಂಡಿದ್ದರೆ ಇದರ ಇತಿಹಾಸವೇ ಬೇರೆಯಾಗಿರ್ತಿತ್ತು. ಅದ್ಭುತವಾದಂಥ ಕಟ್ಟಡ. ಬನ್ನಿ ಒಮ್ಮೆ ವೀಕ್ಷಿಸಿ ನಮ್ಮ ವಿಜಯಪುರ ಜಿಲ್ಲೆಯ ಬಾರಾ ಕಮಾನ್ ಅಲಿ ರೋಜಾ. ಧನ್ಯವಾದಗಳು.